ಆತ್ಮೀಯರೇ ನಮಸ್ಕಾರ. ನಾನು ನಿಮ್ಮ ಸಂತೋಷ್ ಬಿದರಗಡ್ಡೆ, ಶಿಕ್ಷಕ ಸಾಹಿತಿ, ಹಾನಗಲ್ನಿಂದ ಮಾತನಾಡ್ತಿದ್ದೇನೆ. ವಿಜಯಪಥ ಯೂಟ್ಯೂಬ್ ಚಾನಲ್ ಅರ್ಪಿಸುವ ರಾಜ್ಯ ಮಟ್ಟದ ಭಾಷಣ ಸ್ಪರ್ಧೆಯಲ್ಲಿ ಭಾಗವಹಿಸುತ್ತಿದ್ದು, ಇಂದು ನಾನು ಮಾತನಾಡುವಂತಹ ವಿಷಯ ಸ್ವಾತಂತ್ರ್ಯ ಸಂಘರ್ಷ ಹೋರಾಟದ ಹಾದಿಯನ್ನು ನಾನು ಮೆಲುಕು ಹಾಕಲಿಕ್ಕೆ ಪ್ರಯತ್ನಿಸ್ತಾ ಇದ್ದೇನೆ. ದೇಶ ನನ್ನದೆನ್ನದವನೆದೆ ಸುಡುಗಾಡು ಎಂಬ ಕವಿವಾಣಿಯನ್ನು ನಾನು ಮೊಟ್ಟ ಮೊದಲನೇದಾಗಿ ಪ್ರಾರಂಭದಲ್ಲಿ ಸ್ಮರಿಸ್ಕೊಳ್ತಾ, ಯೇ ವಂದನ್ ಕಿ ಭೂಮಿ ಹೇ, ಅಭಿನಂದನ್ ಕಿ ಭೂಮಿ ಹೇ, ಅರ್ಪಣ್ ಕಿ ಭೂಮಿ ಹೇ और ಏಕಮಾತ್ರ ತರ್ಪಣ್ ಕಿ ಭೂಮಿ ಹೇ, ಬಿಂದೋ ಬಿಂದೋ ಗಂಗಾ ಹೇ, ಕಂಕರ ಕಂಕರ ಶಂಕರ್ ಹೇ, ಜೀನೆ ತೋ ಇಸ್ಕೆ ಲಿಯೇ ಹೇ और ಮರೆ ತೋ ಇಸ್ಕೆ ಲಿಯೇ ಹೇ ಎಂಬ ದೇಶ ಪ್ರೇಮದ ಈ ಮಾತನ್ನು ನಾನು ಮತ್ತೆ ಮತ್ತೆ ನನ್ನ ಹೃದಯಾಂತರಾಳದಿಂದ ಸ್ಮರಿಸ್ಕೊಳ್ತಾ ಇದ್ದೇನೆ. ಯಾಕೆ ಅಂತೇಳಿದರೆ, ಹಮ್ ಸಬ್ ಭಾರತೀಯ ಹೇ, ಹಮಾರಿ ಏಕತಾ ಹಮಾರಿ ಶಕ್ತಿ ಹೇ, ನಾವೆಲ್ಲ ಒಂದು, ನಾವು ಭಾರತೀಯರು. ಆದರೆ ಈ ಮಾತನ್ನು ಹೇಳುವ ಪೂರ್ವದಲ್ಲಿ ನಮ್ಮ ದೇಶ ಏನಾಗಿತ್ತು? ಬ್ರಿಟಿಷರ ದರ್ಪಕ್ಕೆ, ಅವರ ಒಂದು ಧಾರ್ಷ್ಟ್ಯಕ್ಕೆ ಒಳಗಾಗಿತ್ತು. ಬ್ರಿಟಿಷರ ಆಡಳಿತದ ಕಪಿಮುಷ್ಟಿಯಲ್ಲಿ 200-300 ವರ್ಷಗಳ ಕಾಲ ನಾವು ಭಾರತೀಯರು, ನಮ್ಮ ಭಾರತದ ನಮ್ಮ ಪೂರ್ವಜರು ಅವರ ದಾಸ್ಯದಲ್ಲಿ ಬದುಕಬೇಕಾತಲ್ಲ, ಎಂತಹ ಒಂದು ದುರಂತ ಆತ್ಮೀಯರೇ. ಯಾಕೆ ಅಂತೇಳಿದರೆ, ಕೇವಲ ವ್ಯಾಪಾರಕ್ಕಾಗಿ ಬಂದಂಥ ಫ್ರೆಂಚರು, ಡಚ್ಚರು, ಬ್ರಿಟಿಷರು ಎಲ್ಲರೂ ಕೂಡ ವ್ಯಾಪಾರಕ್ಕೆ ಬರ್ತಾರೆ. ಆದರೆ ಬ್ರಿಟಿಷ್ನವರು ಇಲ್ಲಿ ನೆಲೆಯೂರ್ತಾರೆ ನಮ್ಮ ಭಾರತೀಯರ ಅನೈಕ್ಯತೆಯನ್ನು ಕಂಡು. ಅಂತಹ ಸಂದರ್ಭದಲ್ಲಿ ಅವರು ಇಲ್ಲಿಯ ಆಡಳಿತದ ಚುಕ್ಕಾಣಿಯನ್ನು ಹಿಡಿತಾರೆ, ನಮ್ಮನ್ನು ಆಳ್ತಾರೆ, ನಮ್ಮನ್ನು ಒದಿತಾರೆ, ನಮ್ಮನ್ನು ಸದೆ ಬಡಿತಾರೆ, ನಮ್ಮಲ್ಲಿದ್ದದ್ದನ್ನು ಕಿತ್ಕೊಂಡು ಹೋಗ್ತಾರೆ, ದೋಚ್ಕೊಂಡು ಹೋಗ್ತಾರೆ ಅಂತೇಳಿದರೆ ನಮ್ಮಲ್ಲಿ ಏಕತೆ ಇರಲಿಲ್ಲ. ಆಗ ನಮ್ಮಲ್ಲಿರ್ತಕ್ಕಂತಹ ಅನೈತಿಕತೆಯನ್ನು, ನಮ್ಮಲ್ಲಿರ್ತಕ್ಕಂತಹ ಅನೈಕ್ಯತೆಯನ್ನು ಅವರು ಲಾಭವಾಗಿ ಪಡ್ಕೊಂಡ್ರು. ಹಾಗಾದರೆ ಹೋರಾಟದ ಹಾದಿ ಸಾಕಷ್ಟು ಇರಬೇಕಲ್ಲ ನಮ್ಮ ದೇಶ ಸ್ವಾತಂತ್ರ್ಯ ಪಡೀಲಿಕ್ಕೆ. ಮಂಗಲ್ ಪಾಂಡೆ ಅಂತಕ್ಕಂತಹ ಒಬ್ಬ ಸ್ವಾತಂತ್ರ್ಯ ಯೋಧನಿಂದ ಹಿಡಿದು ಇವತ್ತು ರಾಷ್ಟ್ರೀಯ ಅನೇಕ ಸ್ವಾತಂತ್ರ್ಯ ಚಳುವಳಿಯ ಮುಖೇನವಾಗಿ ನಾವು ಹೋರಾಟಗಾರರನ್ನು ಕಾಣ್ತಾ ಇದ್ದೇವೆ. ಭಾರತದ ಮೊಟ್ಟ ಮೊದಲ ಸ್ವಾತಂತ್ರ್ಯ ಹೋರಾಟ ಮಂಗಲ್ ಪಾಂಡೆಗಿಂತ ಪೂರ್ವದಲ್ಲಿ ತಮಿಳುನಾಡಿನ ಪೆರಿಯ ಮೊರತ ಮತ್ತು ಚಿನ್ನ ಮೊರತ ಅಂತಕ್ಕಂತಹ ಸಹೋದರರಿಂದ ಪ್ರಾರಂಭ ಆಗ್ತದೆ. ಭಾರತೀಯ ಸಶಸ್ತ್ರ ದಂಗೆ ಪಿತಾಮಹ ಅನ್ಸ್ಕೊಂಡಂತಹ ವಾಸುದೇವ್ ಬಲವಂತ್ ಫಡ್ಕೆ ಅಂತಕ್ಕಂತಹ ವ್ಯಕ್ತಿಯಿಂದ ನಾವು ಸ್ವಾತಂತ್ರ್ಯದ ಹೋರಾಟದ ಹಾದಿನ ನಾವು ಕಾಣ್ತಾ ಇದ್ದೇವೆ. ರಾಜ ನಾರಾಯಣ್ ಮಿಶ್ರಾ 24ನೇ ವಯಸ್ಸಿನಲ್ಲೇ ಅವನು ನೇಣಿಗೇರ್ತಾನೆ. ಭಗತ್ ಸಿಂಗ್, ಚಂದ್ರಶೇಖರ್ ಆಜಾದ್, ಸುಭಾಷ್ ಚಂದ್ರ ಬೋಸ್, ಅನೇಕ ಕ್ರಾಂತಿಕಾರಿಗಳು, ಅನೇಕ ಮಂದಗಾಮಿಗಳು, ತೀವ್ರಗಾಮಿಗಳು ಹೋರಾಟದ ಹಾದಿಯನ್ನು ಹಿಡಿತಾರೆ ನಮ್ಮ ದೇಶದ ಸ್ವಾತಂತ್ರ್ಯಕ್ಕಾಗಿ. ಕೊರುಕೊಂಡ ಸುಬ್ಬಾರೆಡ್ಡಿ 60 ವರ್ಷ ಆತನ ಮೃತದೇಹವನ್ನು ಬ್ರಿಟಿಷರು ಪ್ರದರ್ಶನಕ್ಕೆ ಇಟ್ಟಿದ್ರು ಅಂತ ಹೇಳಿದ್ರೆ ಅವನು ಎಂತಹ ಚಳ್ಳೆ ಹಣ್ಣನ್ನು ತಿನ್ನಿಸಿರ್ಲಿಕ್ಕಿಲ್ಲ ಬ್ರಿಟಿಷರಿಗೆ. ನೀವೇ ಯೋಚನೆ ಮಾಡಿ ಆತ್ಮೀಯರೇ. ಅಂತಹ ವ್ಯಕ್ತಿ ಇವತ್ತು ನಮಗೆ ಮಾದರಿ ಆಗ್ತಿದ್ದಾರೆ. ಇಲ್ಲಿ ನಮ್ಮ ದೇಶದ ಸ್ವಾತಂತ್ರ್ಯದ ಹೋರಾಟದ ಹಾದಿಯಲ್ಲಿ ಅನೇಕ ಚಳುವಳಿಗಳು ಹಾಗೆ ಹೋಗ್ತವೆ. ನಾನು ಮೊದಲನೇದಾಗಿ ಮಹಾತ್ಮ ಗಾಂಧೀಜಿಯವರನ್ನ ಸ್ಮರಿಸ್ಕೊಳ್ತಾ ನಮ್ಮ ಹೋರಾಟದ ಹಾದಿಯನ್ನು ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ರಾಷ್ಟ್ರಪಿತ ಅಂತೇಳಿ ಗಾಂಧೀಜಿಯವರಿಗೆ ಹೇಳ್ತೀವಿ. ಯಾಕೆ ಅವರು ವಿಶ್ವ ನಾಯಕರಾಗ್ತಾರೆ?
ನಮ್ಮ ದೇಶದಲ್ಲಿ ಸ್ವಾತಂತ್ರ್ಯದ ಹೋರಾಟದ ಸಂದರ್ಭದಲ್ಲಿ 1920ರಲ್ಲಿ ಅಸಹಕಾರ ಚಳವಳಿಯನ್ನು ಪ್ರಾರಂಭ ಮಾಡಿದಾಗಿನಿಂದ ಹಿಡಿದು ಅವರು ಅಹಿಂಸಾ ತತ್ವವನ್ನು ಬೋಧನೆ ಮಾಡ್ತಾರೆ. ಅಹಿಂಸಾತ್ಮಕ ಹೋರಾಟ ಮಾಡೋಣ ಅಂತೇಳಿ ಒಂದು ಕಡೆ ಸುಭಾಷ್ ಚಂದ್ರ ಬೋಸ್ನಂತವರು ನನಗೆ ರಕ್ತ ಕೊಡಿ, ನಾನು ನಿಮಗೆ ಸ್ವಾತಂತ್ರ್ಯ ಕೊಡ್ತೀನಿ ಅಂತೇಳಿ ಘೋಷಣೆಯನ್ನು ಕೊಡ್ತಾರೆ. ಬಾಲಗಂಗಾಧರ್ ತಿಲಕ್ ಅವರು ಸ್ವರಾಜ್ಯ ನನ್ನ ಆಜನ್ಮ ಸಿದ್ಧ ಹಕ್ಕು, ಅದನ್ನು ನಾನು ಪಡೆದೇ ತೀರುತ್ತೇನೆ ಅಂತೇಳಿ ಘೋಷಣೆ ಮಾಡ್ತಾರೆ. ಅನೇಕ ವೀರರು, ಧೀರರು, ದೇಶದ ಪ್ರೇಮಿಗಳು, ದೇಶ ಪ್ರೇಮಿಗಳು ಸ್ವಾತಂತ್ರ್ಯದ ಹೋರಾಟದ ಹಾದಿಯಲ್ಲಿ ಅವರು ತಮ್ಮ ಹೆಜ್ಜೆಯನ್ನು ಹಾಕ್ತಾರೆ. ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡವನ್ನು ಸ್ಮರಿಸ್ಕೊಂಡ್ರೆ ನಮಗೆ ಮೈಯೆಲ್ಲ ರೋಮಾಂಚನ ಆಗ್ತದೆ. ಅಂತಹ ಬ್ರಿಟಿಷರ ಕಪಿಮುಷ್ಟಿಯಲ್ಲಿ ನಮ್ಮ ದೇಶ ಸಿಲುಕಿತ್ತಲ್ಲ ಅಂತ ಹೇಳ್ಬಿಟ್ಟು. ಅದೇ ರೀತಿ ನಮ್ಮ ಭಾರತದ ಕರ್ನಾಟಕದಲ್ಲೂ ಕೂಡ ವಿದುರಾಶ್ವತ್ಥ ಘಟನೆ ನಮ್ಮ ಕರ್ನಾಟಕದ ಜಲಿಯನ್ ವಾಲಾಬಾಗ್ ಇದ್ದಾಗೆ ಅದು. ಅಂತಹ ಅನೇಕ ಹೋರಾಟಗಳು, ಅಂಕೋಲ ಉಪ್ಪಿನ ಸತ್ಯಾಗ್ರಹ ಇರ್ಬೋದು, ಅನೇಕ ಸ್ವಾತಂತ್ರ್ಯದ ಹೋರಾಟದ ಮಜಲುಗಳನ್ನು ನಾವು ಕಾಣ್ತಾ ಹೋಗ್ತೀವಿ. 1600ರಲ್ಲಿ ಬಂದಂಥ ಬ್ರಿಟಿಷರು ಎಷ್ಟು ಸುಮಾರು 200-300 ವರ್ಷಗಳ ಕಾಲ ನಮ್ಮ ದೇಶವನ್ನು ಆಳ್ವಿಕೆಯನ್ನು ಮಾಡಿದ್ರಲ್ಲ, ನಾವೆಷ್ಟು ಅನೈಕ್ಯತೆಯಿಂದ ಕೂಡಿದ್ವಿ ಅಂತ ಹೇಳೋದ್ರಿಂದ ಗೊತ್ತಾಗ್ತದೆ. ಈ ಹೋರಾಟದಲ್ಲಿ ಮಹಾತ್ಮ ಗಾಂಧೀಜಿ ಆದಿಯಾಗಿ ಅನೇಕ ಸ್ವತಂತ್ರ ಹೋರಾಟಗಾರರು ಭಾಗವಹಿಸ್ತಾರೆ. ಮಹಾತ್ಮ ಗಾಂಧೀಜಿಯವರು, ಪಂಡಿತ್ ಜವಾಹರ್ಲಾಲ್ ನೆಹರು ಅವರು ದೇಶದ ಪ್ರಥಮ ಪ್ರಧಾನಮಂತ್ರಿ ಆಗ್ತಾರೆ. ರಾಷ್ಟ್ರೀಯ ಕಾಂಗ್ರೆಸ್ ಸ್ಥಾಪನೆ ಆಗಿದ್ದೇ ಸ್ವಾತಂತ್ರ್ಯಕ್ಕಾಗಿ. ಅಂದಿನ ಸ್ವಾತಂತ್ರ್ಯಕ್ಕಾಗಿ ಸ್ಥಾಪನೆಯಾದಂತಹ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷ ಅನೇಕ ಚಳುವಳಿಗಳನ್ನು ಮಾಡ್ತದೆ, ಅನೇಕ ಮಹಾನ್ ನೇತಾರರ ನಾಯಕರನ್ನ ಕೊಡ್ತದೆ. ಸರ್ದಾರ್ ವಲ್ಲಭಭಾಯ್ ಪಟೇಲ್ ಅವರು ಉಕ್ಕಿನ ಮನುಷ್ಯ ಅಂತೇಳಿ ಕರಿತೀವಿ ಅವ್ರನ್ನ. ನಾವು ಇತ್ತೀಚೆಗೆ ಗುಜರಾತ್ಗೆ ಹೋಗಿದ್ವಿ, ಅಲ್ಲಿ ಅವರ ಏಕತಾ ಪ್ರತಿಮೆಯನ್ನು ನೋಡ್ಕೊಂಡು ಬಂದ್ವಿ. ವಾಹ್, ಎಂಥ ಅದ್ಭುತವಾದಂತಹ ಮಹಾನ್ ವ್ಯಕ್ತಿಯ ಪ್ರತಿಮೆಯನ್ನು ನಾವು ಕಣ್ಣಾರೆ ಕಂಡು ಬಂತಕ್ಕಂತಹ ಒಂದು ಸಾರ್ಥಕತೆ ನಮಗೆ ಬರ್ತದೆ. ಆ 565 ಸಂಸ್ಥಾನಗಳು ನಮ್ಮ ದೇಶ ಸ್ವಾತಂತ್ರ್ಯ ಪಡೆದಂಥ ಸಂದರ್ಭದಲ್ಲಿ ಒಂದಾಗಲಿಕ್ಕೆ ಇಷ್ಟಪಡೋದಿಲ್ಲ ಅವರು. ಅನೇಕ ಸಂಸ್ಥಾನಗಳ ನಾಯಕರುಗಳು ಬಿಟ್ಕೊಡ್ಲಿಕ್ಕೆ ಇಷ್ಟಪಡೋದಿಲ್ಲ. ದೇಶವನ್ನು ಒಗ್ಗಟ್ಟಿನಿಂದ ಒಂದು ಸೇರಿಸಬೇಕು ಅಂತೇಳಿ ಸರ್ದಾರ್ ವಲ್ಲಭ ಪಟೇಲ್ ಅವರು ಅವರಿಗೆ ರಿಕ್ ಆಗ್ತಾರೆ, ಅವರಿಗೆ ಎಚ್ಚರಿಸ್ತಾರೆ. ಆನಂತರ ನಮ್ಮ ದೇಶ ಒಗ್ಗಟ್ಟಿನಿಂದ, ರಾಷ್ಟ್ರೀಯ ಒಂದು ಏಕತೆಯಿಂದ ನಮ್ಮ ದೇಶ ಒಂದಾಗ್ತದೆ. ಹಾಗಾಗಿ ಸರ್ದಾರ್ ವಲ್ಲಭಭಾಯ್ ಪಟೇಲ್ ಅವರು, ಲಾಲಾ ಲಜಪತ್ ರಾಯ್ ಅವರು, ಬಾಲಗಂಗಾಧರ್ ತಿಲಕ್ ಅವರು, ಸುಭಾಷ್ ಚಂದ್ರ ಬೋಸ್ ಅವರು, ಚಂದ್ರಶೇಖರ್ ಆಜಾದ್ ಅವರು, ಭಗತ್ ಸಿಂಗ್, ಸುಖದೇವ್, ವಿನಾಯಕ ದಾಮೋದರ್ ಸಾವರ್ಕರ್, ವಿ.ಡಿ. ಸಾವರ್ಕರ್ ಅವರು, ಬಾಘಾ ಜತಿನ್ ಅವರು, ತಾಂತ್ಯಾ ಟೋಪಿ ಅವರು. ನೋಡ್ರಿ, ಹೇಳ್ತಾ ಹೋದರೆ ಒಂದ ಎರಡ ಮೂರ ನೂರಾರು ಸಹಸ್ರಾರು ಹೋರಾಟಗಾರರು ಈ ಹೋರಾಟದ ಹಾದಿಯಲ್ಲಿ ಬರ್ತಾರೆ. ತಿನ್ನುತ್ತಾ ಚಪಾತಿ ನೆನೆಯೋಣ ತಾಂತ್ಯಾ ಟೋಪಿ ಅಂತೇಳಿ ನಾನೊಂದು ಕಥನವನ್ನು ಕೂಡ, ಒಂದು ಲೇಖನವನ್ನು ಕೂಡ ಬರೆದಿದ್ದೆ. ಆ ತಾಂತ್ಯಾ ಟೋಪಿ ಅವರು ನೋಡ್ರಿ, ಸ್ವಾತಂತ್ರ್ಯದ ಹೋರಾಟ ಕೇವಲ ಯಾವುದೋ ಒಬ್ಬ ವ್ಯಕ್ತಿಯಿಂದ ಯಾವುದೋ ಒಂದು ಸಂಘಟನೆಯಲ್ಲಿ ಅಷ್ಟೇ ಅಲ್ಲ, ಹಳ್ಳಿಯಿಂದ ಹಿಡಿದು ದಿಲ್ಲಿಯವರೆಗೆ ಹಳ್ಳಿಯ ಜನರು, ರೈತಾಪಿ ಜನರು, ವ್ಯಾಪಾರಸ್ಥರು, ಅನೇಕ ನೌಕರದಾರರು ಕೂಡ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸ್ತಾರೆ. ಹೇಗೆ ನಮ್ಮ ಆ ಒಂದು ಚಪಾತಿಯನ್ನು ಬುತ್ತಿಯನ್ನು ಕಟ್ಟಿ ಕೊಟ್ಟು ಹೋರಾಟಕ್ಕೆ ಬೆಂಬಲ ಕೊಡ್ತಾರೆ ಹಳ್ಳಿಗರು. ಆ ತಾಂತ್ಯಾ ಟೋಪಿ ಅದನ್ನು ಹೋರಾಟವನ್ನು ಮುನ್ನಡೆಸ್ತಾನೆ. ಮದನ್ ಲಾಲ್ ಧಿಂಗ್ರಾ.
ಸುಖದೇವ್, ರಾಮ್ ಪ್ರಸಾದ್ ಬಿಸ್ಮಿಲ್ಲಾ. ನೋಡ್ರಿ, ಒಬ್ಬ ಸ್ವಾತಂತ್ರ್ಯ ಹೋರಾಟಗಾರ ತಾನು ನೇಣಿಗೆ ಏರ್ತಾನೆ ಅಂತ ಸಂದರ್ಭದಲ್ಲಿ ಅಳ್ತಾ ಇರ್ತಾನೆ. ಆತನ ತಾಯಿ ಬರ್ತಾಳೆ, ಹೇಳಿ ನೀನು ಹಿಂಗೆ ಅಳ್ತೀಯ ಅಂದಿದ್ರೆ ನಾನು ನಿನ್ನನ್ನು ಹೇರ್ತಿರ್ಲಿಲ್ಲ ಅಂತ ಹೇಳ್ತಾಳೆ. ಆಗ ಆತ ಹೇಳ್ತಾನೆ, ನೆನ್ಪಿಟ್ಕೊಡ್ರಿ, ಚೆನ್ನಾಗಿ ಕೇಳಿಸ್ಕೊಡ್ರಿ, ಅಮ್ಮ ನಾನು ಅಳ್ತಿರೋದು ನೇಣಿಗೆ ಏರ್ತೀನಿ ಅಂತಲ್ಲ, ನಿನ್ನಂತಹ ಮಹಾನ್ ತಾಯಿನೇ ನನ್ನಂತಹ ಎಲ್ಲ ಮಕ್ಕಳಿಗೂ ಇದ್ದಿದ್ದಿದ್ರೆ ನಮ್ಮ ದೇಶದ ಸ್ಥಿತಿಯಲ್ಲಿ ಇರ್ತಿರ್ಲಿಲ್ಲ ಇವತ್ತು ಅಂತೇಳಿ. ಎಂತಹ ಅದ್ಭುತವಾದ ರೋಮಾಂಚನಕಾರಿಯಾದಂತಹ ಅಮೋಘವಾದಂತಹ ಸ್ವಾತಂತ್ರ್ಯ ಪ್ರೇಮ ನೋಡ್ರಿ ಆತ್ಮೀಯರೇ. ಆತ ಸಾಯ್ತಿದ್ದೀನಿ ಅಂತ ಹೇಳಿದ್ರೆ ಅಳ್ತಿರೋದು ಆತನಿಗೋಸ್ಕರ ಅಲ್ಲ, ಅಂತಹ ತಾಯಿಯನ್ನು ನಾನು ಪಡೆದ್ನಲ್ಲ, ವೀರ ಧೀರರನ್ನು ನೀಡಿದಂತಹ ತಾಯಿನ ನಾನು ಪಡೆದ್ನಲ್ಲ ಅಂತ ಹೇಳ್ಬಿಟ್ಟು ಆಕೆ ಮಗನಿಗೆ ತಿಲಕ ಇಟ್ಟು ನೇಣುಗಂಬಕ್ಕೆ ಕಳಿಸ್ಕೊಡ್ತಾಳೆ ಅಂತೇಳಿದರೆ ಎಂತಹ ದಿಟ್ಟ ಸ್ವಾತಂತ್ರ್ಯ ಪ್ರೇಮ ಆಕೆಯಲ್ಲಿತ್ತು ಅಂತೇಳ್ಬಿಟ್ಟು. ಅಂತಹ ಮಕ್ಕಳು ಇವತ್ತು ನಮ್ಮಲ್ಲಿ ಹುಟ್ಟಬೇಕಾಗಿದೆ ಮಕ್ಕಳು ಆತ್ಮೀಯರೇ. ದೇಶಬಂಧು ಚಿತ್ತರಂಜನ್ ದಾಸ್ ಅವರು, ಗೋಪಾಲಕೃಷ್ಣ ಗೋಖಲೆ ಅವರು, ದಾದಾಬಾಯಿ ನವರೋಜಿ ಅವರು, ಕಿತ್ತೂರು ರಾಣಿ ಚೆನ್ನಮ್ಮ, ಬೆಳವಡಿ ಮಲ್ಲಮ್ಮ, ಉಳ್ಳಾಲದ ರಾಣಿ ಅಬ್ಬಕ್ಕ ದೇವಿ, ಬ್ರಿಟಿಷರನ್ನ ನಿದ್ದೆಗೆಡಿಸಿದಂತಹ ಮಹಾನ್ ಮಹಿಳಾ ಮಣಿಗಳು ನಮ್ಮ ದೇಶದಲ್ಲಿ ಇದ್ದರು ಆತ್ಮೀಯರೇ. ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ಕಿತ್ತೂರು ರಾಣಿ ಚೆನ್ನಮ್ಮನ ಬಲಗೈ ಬಂಟ ಸಂಗೊಳ್ಳಿ ರಾಯಣ್ಣನ ಹೋರಾಟದ ಹಾದಿ ನೋಡ್ರಿ. ಆದರೆ ದುರಂತ ಅಂತೇಳಿದರೆ ಆತನನ್ನು ಹಿಡಿದುಕೊಟ್ಟಂಥವ್ರು ನಮ್ಮವರೇ ಆಗಿದ್ದರು ಅಂತೇಳಿದರೆ ನಾವು ಇವತ್ತು ಅರ್ಥ ಮಾಡ್ಕೊಳ್ಬೇಕಾಗಿದೆ, ದೇಶಕ್ಕಾಗಿ ನಾವು ಬದುಕಬೇಕಾಗಿದೆ. ಸರೋಜಿನಿ ನಾಯ್ಡು, ಝಲ್ಕರಿ ಬಾಯಿ, ಉಧಮ್ ಸಿಂಗ್, ಮಂಗಲ್ ಪಾಂಡೆ, ರಾಮ್ ಪ್ರಸಾದ್ ಬಿಸ್ಮಿಲ್ಲಾ, ಸಿ ರಾಜಗೋಪಾಲಾಚಾರಿ, ಅನೇಕ ಜನ, ಮೌಲಾನಾ ಅಬುಲ್ ಆಜಾದ್ ಕಲಾಂ, ಅದೇ ರೀತಿ ಅನೇಕ ಬಂಡಾಯಗಳು, ಕೊಡಗಿನ ಬಂಡಾಯ ಇರ್ಬೋದು, ಬಾದಾಮಿ, ನರಗುಂದ, ನಮ್ಮ ರಾಜ್ಯದಲ್ಲಿ ಅನೇಕ ಬಂಡಾಯಗಳು, ಅಂಕೋಲದಲ್ಲಿ, ಆಮೇಲೆ ಕ್ರಾಂತಿಕಾರಿ ಆಜಾದ್, ಚಂದ್ರಶೇಖರ್ ಆಜಾದ್ ಅವರು, ಕೋಲಾರದ ಒಂದು ವಿದುರಾಶ್ವತ್ಥ ಘಟನೆ ಇರ್ಬೋದು, ಅನೇಕ ನಾಡ ರಕ್ಷಣೆಗಾಗಿ ಶ್ರಮಿಸಿದಂಥ ಮಲ್ಲ ಸರ್ಜಾ ಇರ್ಬೋದು, ನೇಣುಗಂಬಕ್ಕೆ ಏರಿದಂತಹ ತಲೆಕೊಟ್ಟ ಕೊಡಗಿನ ಕಲಿಗಳು, ನಾನಾ ಸಾಹೇಬು, ಕುನ್ವರ್ ಸಿಂಗು, ಹಲಗಲಿಯ ಬೇಡರು ನೋಡ್ರಿ, ಅವರೆಲ್ಲ ಅವರು ಅನಕ್ಷರಸ್ಥರಾಗಿದ್ದರು ಸಹಿತ ಸ್ವಾತಂತ್ರ್ಯ ಪ್ರೇಮವನ್ನು ಅವರು ಮೆರೆದ್ರಲ್ಲ, ನಾವು ಇವತ್ತು ಅವ್ರನ್ನ ನಾವು ಸ್ಮರಿಸ್ಕೊಳ್ಳೇಬೇಕಾಗಿದೆ ಆತ್ಮೀಯರೇ. ಯಾಕೆ ಇಷ್ಟೆಲ್ಲ ಹೋರಾಟದ ಹಾದಿನ ನಾವು ನೆನೆಸ್ಕೊಳ್ಬೇಕು, ಸ್ಮರಿಸ್ಕೊಳ್ಬೇಕು ಅಂತೇಳಿದರೆ, ನಾವು ನಮ್ಮ ತನವನ್ನು, ನಮ್ಮ ರಾಷ್ಟ್ರೀಯತೆಯನ್ನು, ನಮ್ಮ ದೇಶದ ಒಗ್ಗಟ್ಟನ್ನು, ಐಕ್ಯತೆಯನ್ನು ಉಳಿಸ್ಕೊಳ್ಬೇಕಾಗಿದೆ. ನಾವು ಮುಂದಿನ ಪೀಳಿಗೆಗೆ ನಮ್ಮ ದೇಶವನ್ನು ಉಳಿಸ್ಕೊಡ್ಬೇಕಾಗಿದೆ ಆತ್ಮೀಯರೇ. ಭಾರತ, ಅಮ್ಮ ಭಾರತ ಮಾತೆ, ನೀ ಕೋಟಿ ದೇವತೆಗಳ ಹೆತ್ತೊಡೆಯಲು, ಕಾಶ್ಮೀರವೇ ನಿನ್ನ ಕಿರೀಟ, ಬರ್ಮ ಬಲೂಚಿಸ್ತಾನಗಳ ನಿನ್ನ ಭುಜಗಳು. ಈ ರೀತಿಯಾಗಿ ನಾವು ತಾಯಿ ಭಾರತೀಯನ್ನು ವರ್ಣನೆ ಮಾಡಬೇಕು ಅಂತ ಹೇಳಿದ್ರೆ, ಅದೆಲ್ಲ ಅಖಂಡ ಭಾರತ ಒಟ್ಟಾಗಿರಬೇಕು ಅಂತ ಹೇಳಿದ್ರೆ ಶತ್ರು ಸೈನ್ಯದಿಂದ ನಾವು ರಕ್ಷಿಸ್ಕೊಳ್ಬೇಕಾಗಿದೆ. ಬೇರೆ ಬೇರೆ ದೇಶಗಳ ಶತ್ರುಗಳು ನಮ್ಮ ದೇಶದ ಮೇಲೆ ಆಕ್ರಮಣ ಮಾಡುವಂತಹ ಸಂದರ್ಭದಲ್ಲಿ ನಮ್ಮ ದೇಶದ ಐಕ್ಯತೆಯನ್ನು, ಒಗ್ಗಟ್ಟನ್ನು ನಾವು ಎತ್ತಿ ತೋರಿಸಬೇಕಾಗಿದೆ ಆತ್ಮೀಯರೇ. ಯಾಕೆ ಅಂತ ಹೇಳಿದ್ರೆ ದೇಶಕ್ಕಾಗಿ ನಾವು ಬದುಕಬೇಕಾಗಿದೆ. ದೇಶ ನನ್ನ ದೆನ್ನದವನಿದೆ ಸುಡುಗಾಡು. ಯಾಕೆ ಕವಿ ಈ ಮಾತನ್ನು ಹೇಳ್ತಾರೆ? ನಮ್ಮ ದೇಶದ ಬಗ್ಗೆ ನಮ್ಮ ರಕ್ತದ ಕಣಕಳಗಳಲ್ಲಿ ನಾವು ಒಂದಾಗಿರಬೇಕು. ಹಾಗಾಗಿ ಭಾರತ ಮಾತೆಯ ಮಡಿಲಿನ ಮಕ್ಕಳು ನಾವೆಲ್ಲ ಒಂದು, ಭಾರತವನ್ನು ಎಂದೆಂದೂ ಮುಂದೆ ಸಾಗಿಸಲೇಬೇಕಾಗಿದೆ. ದೇಶಕ್ಕಾಗಿ ನಾವು ಪ್ರಾಣವನ್ನು ಅರ್ಪಿಸಿದಂತಹ ಮಹಾನ್ ನೇತಾರರನ್ನ, ನಾಯಕರನ್ನ ಸ್ಮರಿಸ್ಕೊಂಡು ಹೋರಾಟದ ಹಾದಿಯನ್ನು ಮತ್ತೆ ಮತ್ತೆ ಮೆಲುಕು ಹಾಕ್ಕೊಳ್ತಾ ನಮ್ಮ ದೇಶವನ್ನು ನಾವು ಉಳಿಸ್ಕೊಳ್ಬೇಕು. ನಮ್ಮ ದೇಶ ಇಡೀ ಜಗತ್ತಿಗೆ ಗುರುವಾಗಲಿಕ್ಕೆ ಹೊರಟಿದೆ.
ಯಾಕೆ ಆಧ್ಯಾತ್ಮದಲ್ಲಿ, ಚಿಕಿತ್ಸೆಯಲ್ಲಿ, ಆಯುರ್ವೇದಿಕ್ ಪದ್ಧತಿಯಲ್ಲಿ, ಯೋಗದಲ್ಲಿ, ವೈಜ್ಞಾನಿಕ ಕ್ಷೇತ್ರದಲ್ಲಿ, ತಂತ್ರಜ್ಞಾನದಲ್ಲಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಎಲ್ಲ ಕ್ಷೇತ್ರಗಳಲ್ಲೂ ನಮ್ಮ ದೇಶ ಮುಂದಾಗಬೇಕು. ಆದರೆ ಹೋರಾಟದ ಹಾದಿನ ನಾವೆಂದಿಗೂ ಮರಿಬಾರ್ದು ಅಂತೇಳಿ ಸಂದರ್ಭದಲ್ಲಿ ಹೇಳ್ತಾ, ಇಷ್ಟು ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಂಥ ವಿಜಯಪಥ ಯೂಟ್ಯೂಬ್ ಚಾನಲ್ಗೆ ನಾನು ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳ್ತಾ ನನ್ನ ಈ ಪುಟ್ಟ ಭಾಷಣಕ್ಕೆ ವಿರಾಮ ನೀಡ್ತಿದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಧನ್ಯವಾದಗಳು.